ಗೈಸ್, ಕಷ್ಟ ಗೈಸ್ ಕಾರ್ ಹೇಳ್ಕೊಡೋದು.
ಮುಂದಕ್ಕೆ ಹೋಗ್ಬಿಟ್ರೆ.
ಬಿಡು, ಏನು ಹೋಗಿಲ್ಲ ಬಿಡೆ. This is called steering.
ಹ್ಮ್.
ಅರ್ಥ ಆಯ್ತಾ?
ಹ್ಞೂ ಹ್ಞೂ.
ಮಾಡ್ತೀಯಾ? ಸರಿ, ಆನ್ ಮಾಡಪ್ಪ, ನೋಡೋಣ. ಸಾಕು, ನಿಲ್ಸು. ಹಲೋ ಎಲ್ರಿಗೂ, welcome back to Bindu Gowda YouTube channel. So ಇವತ್ತು ಏನಂದ್ರೆ, ಮಾನ್ಯ ಒಂದು ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ತಲೆ ತಿಂತಿದ್ಲು, ಕಾರ್ ಹೇಳ್ಕೊಡು ಕಾರ್ ಹೇಳ್ಕೊಡು ಅಂತ. I mean car ಓಡ್ಸೋದು ಹೇಳ್ಕೊಡು ಅಂತ. ಅದಕ್ಕೆ ಇವತ್ತು ಮಾನ್ಯನ್ ಕರ್ಕೊಂಡು ಫಸ್ಟ್ ಟೈಮ್ ಕಾರ್ ಹೇಳ್ಕೊಡೋಣ ಅಂತ ಹೇಳಿ ಹೊರಡ್ತಾ ಇದೀವಿ. ರೆಡಿನಾ? ಕಾರ್ ಕಲ್ಸಿ ಫುಲ್ ತುದಿಗಾಲಲ್ಲಿ ನಿಂತಿದ್ದಾಳೆ.
ಹೋಗೋಣ ಬಾ.
ಬನ್ನಿ ಹೋಗೋಣ ಕಾರ್ ಅವಳಿಗೆ. ಮಾನ್ಯಂಗೆ ಹೆಂಗ್ ಓಡಿಸ್ತಾಳೆ ಏನು ಅಂತ ನೋಡೋಣ, ಹೇಳ್ಕೊಡೋಣ. ಇಲ್ಲ, ನಮ್ಮ ಮನೆ ಹತ್ರ ಒಂದು ಲೇಔಟ್ ಇತ್ತು, ಅಲ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ತಾ ಇದೀನಿ. ನಮ್ಮಮ್ಮ ಫುಲ್ ಎಣ್ಣೆ ಹಚ್ಬಿಟ್ಟಿದ್ದಾರೆ ಗೈಸ್, ಕೈಲಿ ಮುಟ್ಟಕ್ಕಾಗ್ತಿಲ್ಲ, ಅಷ್ಟು ಎಣ್ಣೆ ಹಚ್ಬಿಟ್ಟಿದ್ದಾರೆ. ಅದು ಸ್ವಲ್ಪ ಇರಿಟೇಟ್ ಆಗ್ತಾ ಇದೆ. ಓಕೆ, let's go Moti.
ಹ್ಮ್
ನೋಡ್ಕೊ ಇಲ್ಲಿಂದಾನೆ ಹೆಂಗ್ ಓಡ್ಸೋದು ಅಂತ.
ಹ್ಮ್.
ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಓ,
ಯಾವ ಲೇಔಟ್
ನೋಡುವಂತೆ ಬಾ, ಹೆಂಗ್ ಓಡಿಸ್ತೀನಿ ಅಂತ.
ಹೆಂಗಾರ ಓಡ್ಸು, ನಿಧಾನಕ್ಕೆ ಓಡ್ಸು, ಎಕ್ಸ್ಟ್ರಾ ಏನು ಮಾಡ್ಬೇಡ.
ಹ್ಮ್ ಹ್ಮ್.
ಹಿಂಗ ಆನ್ ಮಾಡಬೇಕು, ಗೊತ್ತಾಯ್ತಾ?
ಓ. ಓ.
ಆಮೇಲೆ ಸೀಟ್ ಬೆಲ್ಟ್ ಹಾಕ್ಬೇಕು.
ಹ್ಮ್.
ಆಮೇಲೆ ಇನ್ನೇನು ಹೋಗ್ತಾ ಹೋಗ್ತಾ ಹೇಳ್ಕೊಡ್ತೀನಿ, ಅಲ್ಲಿ ಹೋದ್ಮೇಲೆ ಹೇಳ್ಕೊಡ್ತೀನಿ. ಲೇಔಟ್ ಹತ್ರ ಬಂದ್ವು. ಇಲ್ಲಿ ಸ್ವಲ್ಪ ಜಾಸ್ತಿ ಗುಂಡಿ ಗುಂಡಿ ಇದೆ, ಹಂಗಾಗಿ ಇಲ್ಲಿ ಕರ್ಕೊಂಬಂದೆ. ಸ್ವಲ್ಪ ಹಳ್ಳಿಲಿ ಓಡಿಸ್ದಂಗೆ ಫೀಲ್ ಬರುತ್ತೆ ಇದು, ಅದಕ್ಕೆ ಚೂರು ಕಲ್ತ್ಕೊಳ್ಳಿ ಅಂತ.
I am very excited first.
ಅವಾಗ ಹೇಳುವಂತೆ. Come sit.
ಬಂದೆ.
Okay, first seat belt ಹಾಕು. ನನಗೆ ನಾನು ಕಾರ್ ಕಲ್ತಿದ್ದೆಲ್ಲ ನೆನಪಾಗ್ತಿದೆ. ಪ್ರೆಸ್ ಮಾಡು. ಈ ಕಡೆ ಫಸ್ಟ್ ಇರೋದು ಕ್ಲಚ್ಚು, ಮಧ್ಯದ್ದು ಬ್ರೇಕು, ಆ ಕಡೆ ಲಾಸ್ಟ್ ಒನ್ನು ಆಕ್ಸಿಲರೇಟರು.
ಹ್ಮ್ ಹ್ಮ್ ಹ್ಮ್.
ABC ಅಂತ ನೆನ್ಪಿಟ್ಕೊ, ಅರ್ಥ ಆಯ್ತಾ? ಅಂದರೆ ಬೇಸಿಕಲಿ ಅಷ್ಟೇ ಅದು.
ಅರ್ಥ ಆಯ್ತು ಬಿಡು. ಹ್ಮ್.
ಆ ಕಡೆ ಏನು ಹೇಳು, ಆ ಕಡೆದು?
ಆಕ್ಸಿಲೇಟ್ರು, ಬ್ರೇಕು, ಕ್ಲಚ್.
ಆ ಕಡೆ, ಹಾಂ, ಅದು last one accelerator, brake, clutch.
ಹ್ಮ್ ಹ್ಮ್
ಓಕೆನಾ? This is called steering.
ಹ್ಮ್
ಅಷ್ಟೆಲ್ಲ ಬೇಸಿಕ್ ಗೊತ್ತಿರುತ್ತೆ.
ಹ್ಮ್
ಸೊ ಇಲ್ಲಿ ಗೇರು, ಇದರಲ್ಲಿ 5 ಗೇರ್ಸು ಪ್ಲಸ್ 1 ರಿವರ್ಸು, ಆಯಿತಾ?
ಹ್ಮ್
ನೀನು ಫಸ್ಟ್ ಗೇರಿಂದ ಸ್ಟಾರ್ಟ್ ಮಾಡಬೇಕು ಹೋಗ್ಬೇಕಾದ್ರೆ.
ಹ್ಮ್
ನಾರ್ಮಲಾಗಿ ಫಸ್ಟ್ ನಿನ್ನ ಗಾಡಿ ಮುಂದಕ್ಕೆ ಬಿಡೋದು ಹೆಂಗೆ ಅಂತ ತಿಳ್ಕೊ ಫಸ್ಟು.
ಹ್ಮ್
ಫಸ್ಟ್ ಕ್ಲಚ್ ಹಿಡ್ಕೊಂಡೆ ಗೇರ್ ಹಾಕ್ಬೇಕು, ಅರ್ಥ ಆಯ್ತಾ?
ಹ್ಮ್
ಫಸ್ಟ್ ಕ್ಲಚ್ ಹಿಡ್ಕೊಂಡು ನೀನು ಎಷ್ಟು ಸ್ಲೋ ಆಗಿ ರಿಲೀಸ್ ಮಾಡ್ತೀಯೋ ಅಷ್ಟು ಸ್ಲೋ ಆಗಿ ಗಾಡಿ ಮೂವ್ ಆಗುತ್ತೆ ಮುಂದೆ.
ಹ್ಮ್
ಅದು ಸ್ಟಾರ್ಟಿಂಗ್ ಗಾಡಿ ಮುಂದಕ್ಕೆ ಮೂವ್ ಮಾಡಬೇಕಾದ್ರೆ, ಅರ್ಥ ಆಯ್ತಾ?
ಹ್ಮ್.
ಸರಿನಾ?
ಅರ್ಥ ಆಯ್ತಾ?
ಹ್ಞೂ ಹ್ಞೂ.
ಮಾಡ್ತೀಯಾ? ಸರಿ, ಆನ್ ಮಾಡಪ್ಪ ನೋಡೋಣ. ಫಸ್ಟು ಕ್ಲಚ್ ಹಿಡ್ಕೊ.
ಹಿಡ್ಕೊಂಡು ಆನ್ ಮಾಡ್ಬೇಕಾ?
ಮುಂದಕ್ಕೆ ಸೀಟ್ ಮುಂದೆ ಎಳ್ಕೊಂಡಿದ್ಯಾ?
ಹ್ಞೂ
ನ್ಯೂಟ್ರಲ್ ಇದೆಯಾ ಇವಾಗ ಗಾಡಿ?
ಹ್ಞೂ.
ಹಾಂ, ಸ್ಟಾರ್ಟ್ ಮಾಡು, ಆನ್ ಮಾಡು.
ಮಾಡಿದೆ.
ಇದು ಹ್ಯಾಂಡ್ ಬ್ರೇಕ್, ಇದನ್ನ ರಿಲೀಸ್ ಮಾಡು.
ಮುಂದಕ್ಕೆ ಹೋಗ್ಬಿಟ್ರೆ?
ಬಿಡು, ಏನು ಹೋಗಲ್ಲ, ಬಿಡೆ ಬಿಡು.
ಹ್ಞೂ. ಕ್ಲಚ್ ಮೇಲೆ ಇಟ್ಟಿದ್ದೀನಿ.
ಕ್ಲಚ್ ಮೇಲೆ ಕಾಲಿಟ್ಟಿದ್ಯಾ?
ಹಾಂ, ಇಟ್ಟಿದ್ದೀನಿ.
ಇವಾಗ ಫಸ್ಟ್ ಗೇರ್ಗೆ ಹಾಕು. ಇಲ್ಲಿ ಫಸ್ಟು ಗಟ್ಟಿ ಅದ್ರ ಮೇಲೆ ಇಟ್ಟಿರು.
ಹ್ಞೂ
ಇದು 1,
ಹ್ಞೂ
ಹಂಗೆ ಹಂಗೆ ಇಟ್ಕೋ.
ಹ್ಞೂ ಹ್ಞೂ
2 3 4 5.
ಹ್ಞೂ ಹ್ಞೂ
ಆಮೇಲೆ ಇದು ರಿವರ್ಸ್.
ಹ್ಞೂ
ಅರ್ಥ ಆಯ್ತಾ? ಈಗ 1 ಫಸ್ಟ್ಗೆ ಹಾಕಿದ್ಯಾ.
ಹ್ಞೂ ಹ್ಞೂ
ಇವಾಗ ನಿಧಾನಕ್ಕೆ ಸ್ಲೋ ಆಗಿ ಕ್ಲಚ್ ಎತ್ತು ಆಕ್ಸಿಲರೇಟರ್ನ ಪ್ರೆಸ್ ಮಾಡು. ಸ್ಲೋ ಆಗಿ, ಸ್ಲೋ ಆಗಿ, very slow, very slow, very slow. ಬಿಡು,
ಹ್ಞೂ.
ನಿಧಾನ ಕ್ಲಚ್ ಬಿಡು, ನಿಧಾನ ಫಸ್ಟ್ ಕ್ಲಚ್ ಬಿಡು, ನಿಧಾನ ಕ್ಲಚ್ ಬಿಡು ಹೇಳ್ತೀನಿ.
ಹೋಯ್ತಾನೆ, ಬಿಡ್ತಿದ್ದೀನಿ.
ಕ್ಲಚ್ ಬಿಡು, ನಿಧಾನಕ್ಕೆ ಬಿಡು. ಆಕ್ಸಿಲರೇಟರ್ ಒತ್ತಬೇಡ, ಬಿಡು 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 ಬಿಡು. ವೆರಿ ಗುಡ್. ಅಷ್ಟೇ ಅಷ್ಟೇ ಅಷ್ಟೇ. ಸ್ಲೋ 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 ಸ್ಲೋ. ಆ ಕಡೆಗೆ ಆ ಕಡೆಗೆ. ಸ್ಟೇರಿಂಗ್ ಕರೆಕ್ಟಾಗಿ ಇಟ್ಕೊ. ಸ್ಲೋ.
ಬ್ರೇಕ್ ಹಿಡಿಬೇಕಾದ್ರೆ ಕ್ಲಚ್ ಹಿಡ್ದು ಹಿಡಿಬೇಕಾ?
ಫುಲ್ ಸ್ಟಾಪ್ ಮಾಡಬೇಕು ಅಂತಂದ್ರೆ ಕ್ಲಚ್ ಹಿಡಿದ್ಬಿಟ್ಟು ಹಿಡಿಬೇಕು. ನಾರ್ಮಲ್ ಆಗಿ ನೀನು ಫಸ್ಟ್ ಕ್ಲಚ್ ಹಿಡ್ದೆ ಹಿಡಿ, ಪರವಾಗಿಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿಂಗೆ. ಆಕ್ಸಿಲೇಟರ್ ರೈಸ್ ಮಾಡಬೇಡ ಇವಾಗ, ನಿಧಾನಕ್ಕೆ ಬಿಡು. ಹಾ, ಅಷ್ಟೇ ಅಷ್ಟೇ. ಸ್ಲೋ ಸ್ಲೋ ಬಿಡು, ಅಷ್ಟೇ ಅಷ್ಟೇ. ಪರವಾಗಿಲ್ಲ ಗೈಸ್, ಓಡಿಸ್ತವಳೆ.
ಈಗ ಬ್ರೇಕ್ ಹಿಡಿಬೇಕು.
ಬ್ರೇಕ್ ಹಿಡಿಬೇಕಂದ್ರೆ ಆಕ್ಸಿಲೇಟರ್ ಇಂದ ಕಾಲ್ ತೆಗ್ದ್ಬಿಟ್ಟು ಬ್ರೇಕ್ ಒತ್ತು ಅಷ್ಟೇ.
ಪಟ್ಟಣ ಇಲ್ಲ.
ಕ್ಲಚ್ ಮೇಲೆ ಕಾಲಿಟ್ಕೊಂಡು ಒತ್ತಬೇಕು ಬ್ರೇಕ್ನ.
ಹ್ಞೂ,
ಕ್ಲಚ್ ಒತ್ತಿ ಆಮೇಲೆ ಬ್ರೇಕ್ ಒತ್ತು. ನಿಂತ್ಕೊಂತ ಇವಾಗ ಬ್ರೇಕ್ ಬಿಡು.
ಆಯಿತು, ಬಿಟ್ಟೆ.
ನಿಧಾನ ಕ್ಲಚ್ ಬಿಡು, ಸ್ವಲ್ಪ ಆಕ್ಸಿಲೇಟರ್ ಕೊಡು, ನಿಧಾನಕ್ಕೆ ಬಿಡು ಬಿಡು. ಅಷ್ಟೇ. ಚಪ್ಪಲಿ ಹಾಕೊಂಡು ಓಡಿಸ್ತೀಯ ಬಿಟ್ಟು ಓಡಿಸ್ತೀಯ, ಹೆಂಗ್ ಕಂಫರ್ಟು?
ಬಿಟ್ಟೆ.
ಬಿಟ್ಟಾ? ಸರಿ.
ಏನು ಮಾಡೋಣ?
ಏನ್ ಮಾಡೋಣ ಅಂದ್ರೆ ಏನ್ ಹೇಳ್ಕೊಟ್ಟೆ ಅದನ್ನ ಮಾಡು. ಮಾಡ್ತಿದ್ಯಾ?
ಹೋಯ್ತಾ ಇಲ್ಲ.
ಹಂಗೆಲ್ಲ ಮಾಡಬಾರ್ದು. ಕ್ಲಚ್ ಮೇಲೆ ಕಾಲು ಇಟ್ಕೋ.
ಇಟ್ಟಿದ್ದೀನಿ,
ಇದು ಹೆಂಗ್ ಬೇಕಂಗ್ ಮಾಡ್ಬೇಡ, ಗೇರ್ ಬಾಕ್ಸ್ ಹೋಗುತ್ತೆ. ಫುಲ್ ಈ ಕಡೆಗೆ ಎಳ್ದ್ಬಿಟ್ಟು ತಳ್ಳು ಮುಂದಕ್ಕೆ. ಫುಲ್ ತುಳಿ ಕ್ಲಚ್ಚು.
ಫುಲ್ ತುಳಿದಿದ್ದೀನಿ.
ತಡಿ, ಗೇಮ್ ಆಡ್ದಂಗೆ ಆಗ್ತೈತಿ.
ಯಾವ ಗೇಮು?
ಕಾರು.
ಕಾರ್ ಗೇಮ್ ಆಡ್ಸೋ ಲೆವೆಲ್ಗೆಲ್ಲ ಓಡಿಸ್ಬೇಡ ಆಮೇಲೆ. ಹಾಂ, ಅಷ್ಟೇ, ಇಷ್ಟೇ ಸ್ಲೋ ಆಗಿ ಹೋಗು. ನಾನು ಇಷ್ಟು ಇಷ್ಟು ಮಾಡೋಕ್ಕೂ ಹೆದ್ರುಕೊಂಡಿದ್ದೆ, ನನಗಿನ್ನ ಚೆನ್ನಾಗೇ ಓಡಿಸ್ತಿದ್ಯಾ. ಓಡಿಸಿಲ್ಲ ಅಲ್ಲ ಮೋಟಿ ಯಾವತ್ತೂ ಇದೆ ಫಸ್ಟು. ಅಲ್ಲಿ ನಾಯಿ ಬಂದಾಗ ಏನು ಮಾಡ್ಬೇಕು ಹೇಳು? ಇನ್ನೊಂದು ಸ್ವಲ್ಪ ರೈಸ್, ಎದ್ರುಕೋಬೇಡ, ಕೂಲ್, ಏನಾಗಲ್ಲ. ಇನ್ನೊಂದು ಸ್ವಲ್ಪ ರೈಸ್ ಮಾಡಿದ್ರೆ ನಿಂಗೆ ಒಂದು ಸ್ವಲ್ಪ ಸೌಂಡ್ ಫೀಲ್ ಆಗುತ್ತೆ, ಅವಾಗ ಸೆಕೆಂಡ್ಗೆ ಹಾಕಬೇಕು.
ಹ್ಞೂ,
ಹಂಗೆ ಥರ್ಡು, ಫೋರ್ತು, ಫಿಫ್ತು.
ಏನು ಮಾಡೋಣ, ನಿಲ್ಸೋಣ?
ಏನು ಮಾಡಬೇಡ, ಅಲ್ಲಿ ಬರ್ತಾ ಇದೆ ಅದ್ರ ಪಾಡಿಗೆ ಅದು. ನೀನು ನಿನ್ನ ಪಾಡಿಗೆ ನೀನು ನಿನ್ನ ಸೈಡಲ್ಲಿ ಹೋಗು. ನೀನು ಅವ್ರ ಆ ಕಡೆಗೆ ಹೋಗ್ತಾರೆ, ನೀನು ಲೆಫ್ಟಲ್ಲೇ ಇರು.
ಅವರು ಈ ಕಡೆ ಬರ್ತಾವ್ರೆ.
ಹೋಗ್ತಾರೆ ಅವರು,
ಸ್ಟಾಪ್ ಮಾಡು.
ಎಲ್ಲೋದ್ರೂ ಲೆಫ್ಟಲ್ಲಿ ಹೋಗು. ಫುಲ್ ಕೆಳಗೆ ಹೋಗ್ಬೇಡ. Stop stop stop. ಹಂಗೆ ಒಂದೇ ಸರಿಗೆ ಎಲ್ಲ ಬಿಡಬೇಡ, ಬಿಟ್ರೆ ಆಫ್ ಆಗತ್ತದು. ಕ್ಲಚ್ ಮೇಲೆ ಕಾಲು ಇಟ್ಟಿರು. ಹ್ಞೂ ಹ್ಞೂ ಅಷ್ಟೆ. ಗಾಬರಿ ಆಗ್ಬೇಡ ಏನಾದರೂ ಬಂದಾಗ. ನಿನ್ನ ಪಾಡಿಗೆ ನೀನು ಲೆಫ್ಟಲ್ಲಿ ಇರು, ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ.
ಈಗ ಸ್ಟ್ರೇಟ್ ಹೋಗ್ತಿದ್ದೀನ?
ಹ್ಞೂ
ಇದು ಯಾವಾಗ ಆಯ್ತು ಲೇಔಟ್ ಇಲ್ಲಿ?
ಯಾವಾಗ ಆಗಿದೆ ಗೊತ್ತಿಲ್ಲ ನಮಗೆ, ಯಾವುದೋ ಹೊಸ ಲೇಔಟ್ ಆಗಿದೆ ಗೈಸ್ ಇಲ್ಲಿ.
ಆ ಕಡೆ.
ಹಿಂಗೆ ಸ್ವಲ್ಪ ಇನ್ನೊಬ್ರು ಗಾಡಿ ಓಡ್ಸೋದು ಕಲಿತಿದ್ದಾರೆ, ನೀನು ಹಂಗೆ ಕಲಿಬೇಕು. ಹಾಂ, ಓಡಿಸ್ತೀಯಾ?
ಈಗ ನಾನು ಏನು ಮಾಡಲಿ ಹೇಳು ಫಸ್ಟು.
ಮುಂದಕ್ಕೆ ಹೋಗು ಹೋಗು ಅಂದ್ರೆ ಗೈಸ್ ಇದ್ರ ಮುಂದೆ ಹೋಗ್ತಾವಳೆ ಸೀದಾ ಟಾರ್ ರೋಡ್ ಮೇಲೆ ಹೋಗು, ಮುಂದೆ ಹೋಗು. ಗೈಸ್ ಕಷ್ಟ ಗೈಸ್ ಕಾರ್ ಹೇಳ್ಕೊಡೋದು. ಅವಳಿಗೆ ಸ್ಟೇರಿಂಗ್ ಬ್ಯಾಲೆನ್ಸ್ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಅಂದ್ರೂ ಪರವಾಗಿಲ್ಲ.
ನ್ಯೂಟ್ಲಲ್ಲಿ ನಿಲ್ಲಿಸ್ದೆ, ತೆಗಿಲ್ಲ ಕ್ಲಚ್ಚಿಂದ ಕಾಲು.
ಹ್ಯಾಂಡ್ ಬ್ರೇಕ್ ಹತ್ತು ನಿಂತ್ಕೊಳ್ಳುತ್ತಾಗ ಅಷ್ಟೇ.
ತೆಗಿಲ್ಲ.
ತಾಳು ಒಂದು ನಿಮಿಷ. ಈಗ
ತೆಗಿಲ್ಲ, ಚಪ್ಪಲಿ ಹಾಕಂತೀನಿ.
ಏನ್ನ ಕಾಲ?
ಹ್ಞೂ
ಹ್ಞೂ ತೆಗಿ, ಏನಾಗಲ್ಲ. ನ್ಯೂಟ್ರಲ್ ಇದ್ದಾಗ ಏನಾಗಲ್ಲ.
ಹ್ಞೂ
ಈಗ ಸ್ವಲ್ಪ ಪರವಾಗಿಲ್ಲ, ಉಸಿರಾಡು. ಹೆಂಗನ್ಸ್ತು? 4 ರೌಂಡ್ ಬಂದ್ಲು ಗೈಸ್ ಇದನ್ನ.
ಚೆನ್ನಾಗಿತ್ತು.
ಇದೆಯಲ್ಲ ಇದು ಫುಲ್ ಈ ಲೇಔಟ್ ಕರ್ಕೊಂಬಂದ. ಇನ್ನೊಬ್ರು ಯಾರೋ ಇಲ್ಲೇ ಕಾರ್ ಕಲಿತಾ ಇದ್ರು. ಇಲ್ಲಿ 4 ರೌಂಡ್ ಬಂದ್ಲು. ಸಾಕನ್ಸ್ತಿದ್ಯಾ?
ಇಲ್ಲ, ಇನ್ನು ಹೋಗೋಣ, ಇನ್ನೊಂದು ರೌಂಡ್ ಬಾ.
ಇನ್ನೂ ಓಡಿಸ್ತೀಯಾ? ಹೆಂಗನ್ಸ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಭಯ ಬಿಡು, ಸ್ವಲ್ಪ ಭಯ ಬಿಟ್ಟು ಓಡ್ಸು.
ಇಲ್ಲ, ಹ್ಞೂ, ಓಡಿಸ್ತೀನಿ ಬಾ ಈಗ.
ಸರಿ, ನಾನು ಇಲ್ಲೇ ಇರ್ತೀನಿ, ಆ ಕಡೆಯಿಂದ ಬರ್ತೀಯಾ? ಸ್ಟ್ರೈಟ್ ಬಾ ಸಾಕು, ಆಯ್ತಾ?
ಹ್ಞೂ, ಒಬ್ಳೆ ಅಷ್ಟೇ, ಒಬ್ಳೆ ಅಂದ್ರೆ ಹಿಂಗೆ ಕುತ್ಕ, ಹಿಂಗೆ ಓಡ್.
ಒಬ್ಳೆ. ತಲೆಯಲ್ಲಿ.
ಕೂಲ್ ಕೂಲ್, ಗಾಬರಿ ಆಗ್ಬೇಡ, ನಿಧಾನಕ್ಕೆ ಮಾಡು. ಇನ್ನೊಂದು ರೌಂಡ್ ಕರ್ಕೊಂಡೋಗಿ ಹೋಗೋಣ ಮನೆಗೆ, ಸಾಕು. ನೆಕ್ಸ್ಟ್ ನಾಳೆ ಆಯ್ತಾ?
ಏ ಹ್ಞೂ ಆಯ್ತು.
ಇವತ್ತಿನ ಬರೀ ಸುಮ್ಮನೆ ಫಸ್ಟ್ ಗೇರಲ್ಲೇನೆ ಓಡಿಸಿದ್ದೀನಿ. ನಾಳೆ ಇದನ್ನ ಕರೆಕ್ಟಾಗಿ ಮಾಡಿದ್ರೆ next gear, next next reverse ಎಲ್ಲ. ವಿಡಿಯೋ ಮಾಡಿಕೊಂಡು ಹೇಳ್ಕೊಡೋದು ಕಷ್ಟ ಆಯಿತು, ಹಂಗಾಗಿ ವಿಡಿಯೋ ಸ್ವಲ್ಪ ಅಲ್ಲಿಗೆ ಆಫ್ ಮಾಡಿದೆ, ಹಂಗೆ ಹೇಳ್ಕೊಟ್ಟೆ. ಸೊ ಇವಾಗ ಅಲ್ಲಿಂದ ಸ್ಟ್ರೈಟ್ ಬಾ ಅಂತ ಹೇಳಿದ್ದೀನಿ, ನೋಡೋಣ ಇರಿ ಹೆಂಗೆ ಓಡಿಸ್ತಾಳೆ ಅಂತ. ಇವಾಗ ಕತ್ಲಾಯ್ತು guys already. Stop stop stop, ಬಾ. ಯಾಕಲ್ಲೇ ನಿಲ್ಲಿಸ್ದೆ? ಬಾ. ವಿಂಡೋ ವಿಂಡೋ ಇಳ್ಸೆ ಯಾಕೆ?
ಹೋಗು ನೀನು.
ಯಬ್ಬಾ, ಮನೆ ಅಷ್ಟು ಜಾಗ ಇತ್ತು, ಏನಾಗಲ್ಲ ಬಾ. ಅಲ್ಲಿಗೆ ಹೋಗಿ ನಿಲ್ಸು ಸಾಕು, ಆ ಎಂಡಿಗೆ ಹೋಗಿ ನಿಲ್ಸು. Slow slow slow. ಯಪ್ಪ, ನಾನು ನಿಜವಾಗ್ಲೂ ಇಷ್ಟು ಓಡಿಸಿರ್ಲಿಲ್ಲ ಫಸ್ಟ್ ಡೇಗೇನೆ. ನಾ ಎದ್ರುಕೊಂತಿದ್ದೆ ಒಬ್ಳೆ ಕಾರ್ ಒಬ್ಳಿಗೆ ಕೊಟ್ರೆ ಅಂದ್ರೆ ಪಕ್ಕದಲ್ಲಿ ಡ್ರೈವರ್ ಇರ್ತಿದ್ರಲ್ಲ, ಅದೊಂದು ಧೈರ್ಯ ಇತ್ತು. ಪರವಾಗಿಲ್ಲ, ಟರ್ನು ತಗೊಂತವಳೆ. ನೈಸ್ ಮೋಟಿ, ಸಾಕು ನಿಲ್ಸು, ನನ್ನೇ ನಡ್ಸ್ಕೊಂಡ್ ಕರ್ಕೊಂಡ್ ಬರ್ತೀಯಾ? ನಿಲ್ಸು, ಸಾಕು ಸಾಕು ಸಾಕು, ಹೋಗೋಣ.
ಅಲ್ಲಿ ತನಕ.
ಎಲ್ಲಿ ತನಕ? ಬೇಡ ಮಾನ್ಯ, ಸ್ಲೋ, ನಿಧಾನ ಹೋಗು. ಇವಳೇನು ನನ್ನನ್ನು ಬಿಟ್ಟು ಹೋಗ್ತಾಳಷ್ಟೇ. ನಿಲ್ಸು. ಅಯ್ಯೋ ಕತೆ ಹುಡ್ಗಿ. ಸಾಕು, ನಾಳೆ. ಆಫ್ ಮಾಡು.
ಇನ್ನೊಂದು
ಇನ್ನೊಂದು ರೌಂಡು ನೋಡಿ ಗೈಸ್, ಖುಷಿ ಇಳಿತಾನೆ ಇಲ್ಲ. ಇನ್ನೊಂದು ರೌಂಡ್, ಇನ್ನೊಂದು ರೌಂಡು ಒಂದು ಇಳಿಯ ಸಾಕು.
ಇನ್ನೊಂದು ಲಾಸ್ಟ್ ಲಾಸ್ಟ್ ಲಾಸ್ಟ್.
ಬೇಡ, ಇಳಿ ಸಾಕು.
ಏ ಲಾಸ್ಟ್ ಇದೊಂದು ನನ್ನ ಹತ್ರ ಇದೆ Driving ಸೀಟು. ಏ ಇನ್ನೊಂದೇ ಒಂದಷ್ಟೆ. ನಂದು
ಒಂದೇ ಲಾಸ್ಟು ಲಾಸ್ಟು.
ಒಂದು ಲಾಸ್ಟ್
ನಾಳೆ ಕರ್ಕೊಬರ್ಬೇಕಂದ್ರೆ ಇವಾಗ ನಿಲ್ಸ್ಬಿಟ್ಟು ಇಳಿಬೇಕು.
ಒಂದಷ್ಟೇ ಒಂದಷ್ಟೇ ಲಾಸ್ಟ್.
ಇನ್ನೊಂದಷ್ಟೇ. ಇವಳೇನ್ ಕೊಡಂಗೆ ಇಳಿಯಂಗೆ ಕಾಣ್ತಾ ಇಲ್ಲ. ಸರಿ ಹೋಗು, ಇಲ್ಲಿಂದ ಅಲ್ಲಿಗೆ ಅಷ್ಟೇ, ಕತ್ಲಾಗತ್ತೆ.
ಹಾಂ ಒಂದು ಹಿಂಗೆ ಬರ್ತೀನಿ ಅಷ್ಟೇ, ಹಿಂಗೆ ಬರ್ತೀನಿ ವಾಪಸ್. ಸ್ಟಾರ್ಟ್ ಎಲ್ಲಿ ಮಾಡ್ತೀನೋ ಅಲ್ಲಿ ಒಂದು.
ಸುತ್ತಾಡಿಸ್ತಿದ್ದಾಳೆ ನನ್ನ ಅವಾಗಿಂದ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ. ಕತ್ಲು ಬೇರೆ ಆಗ್ತಿದೆ. ಅಲ್ಲೇ ಹೋಗಿ ನಿಂತಿದ್ದಾಳೆ ಯಾಕೋ. ಅದು ಸ್ವಲ್ಪ ಹೇಳ್ಕೊಡೋರ ಮೇಲೂ ಡಿಪೆಂಡ್ ಆಗುತ್ತಲ್ಲ, ಹಾಗಾಗಿ ಚೆನ್ನಾಗಿ ಹೇಳ್ಕೊಟ್ಟೆ ಅನ್ಸುತ್ತೆ ಮೋಸ್ಟ್ಲಿ, ಅದಕ್ಕೆ ಬೇಗ ಬೇಗ ಕಲ್ತ್ಲು. ಸುಮ್ಮನೆ ಬಿಲ್ಡಪ್ ನನಗೊಂಚೂರು ಇರಲಿ ಅಂತ.
ನಿಧಾನಕ್ಕೆ ಬರ್ತಿದ್ದಾಳೆ. ಹಿಂಗಿಂದ ಒಂದು ರೌಂಡು ಹಿಂಗೆ ಇದೆ, 4 ರೌಂಡ್ ಓಡಿಸ್ದೆ ಅವಾಗಿಂದ. ನಾಲ್ಕಲ್ಲ ಜಾಸ್ತಿನೇ ಆಡಿದ್ಲು, ಜಾಸ್ತಿನೇ. ಅವಳಿಗೊಂಥರ ಖುಷಿ ಏನಾದರೂ ಮಾಡ್ತಿದ್ರೆ. ಸ್ವಿಮ್ಮಿಂಗ್ ಹೋದ್ರೂ ಹಿಂಗೇನೆ, 2 ರೌಂಡಿಗೆ ಬರಲ್ಲ ಸುಮ್ಮನೆ. 1 ಅವರ್ ಅಂತ ಹೇಳಿದ್ರು 1 ಅವರಿಗೆ ಅವಳು ಯಾವತ್ತೂ ಬಂದಿಲ್ಲ. ಬಟ್ ಇನ್ನು ನಾನು ಬರೀ ಫಸ್ಟ್ ಗೇರಲ್ಲಿ ಮೂವ್ ಮಾಡೋದಷ್ಟೇ ಹೇಳ್ಕೊಟ್ಟಿದ್ದು, ಅಷ್ಟು ಕಲೀಲಿ ಫಸ್ಟು ಅಂತ. ಸೊ ಇವಾಗ ಆಲ್ಮೋಸ್ಟ್ 6:45 ಆಯಿತು, ಇನ್ನೊಂದು ಕಾಲು ಗಂಟೆ 7 ಆಗುತ್ತೆ, ಟೈಮ್ ಆಗಿಬಿಡುತ್ತೆ. ಹಂಗಾಗಿ ಹೊರಡುವ. ಸಾಕು ಸಾಕು, ನಿಲ್ಸ್ ನಿಲ್ಸ್ ನಿಲ್ಸ್, ಸ್ಟಾಪ್. ಇಳಿಸು. ಖುಷಿನಾ? ಸಾಕಾ?
ಇವಾಗ ನಾವು ಮನೆಗೆ ಹೋಗೋಣ ಬಾ, ಕುತ್ಕೋ ಬಾ.
ಹೋಗೋಣ. ಇಳೀರಿ ಇಳೀರಿ, ಪರವಾಗಿಲ್ಲ,
ಇರ್ಲಿ, ಕುತ್ಕೋ ಬಾ, ಕರ್ಕೊಂಡು ಹೋಯ್ತೀನಿ ಮನೆಗೆ ಬಾ.
ಇರ್ಲಿ ಇರ್ಲಿ, ಇಳೀರಿ, ಪರವಾಗಿಲ್ಲ ಪರವಾಗಿಲ್ಲ. ಇವತ್ತಿಗೆ ನಾವು ಎಂತ ಇವತ್ತಿನ Driving ಕ್ಲಾಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಆ್ಯಕ್ಚುಲಿ ಏನು ಗೊತ್ತಾ, ನೀನು ಹೆಂಗೆ ಇಷ್ಟು ಬೇಗ ಕಲಿತೆ ಹೇಳು, ಇಷ್ಟು ಹೇಳ್ಕೊಡೋರ್ ಮೇಲೂ ಡಿಪೆಂಡ್ ಆಗುತ್ತೆ ಅದು.
ಓ ಹೌದೌದು ಹೌದು, ಎಸ್ ಎಸ್ ಎಸ್, ಅದಕ್ಕೆ ನಾನು ಬೇಗ ಕಲ್ತಿದ್ದು ಇಷ್ಟೊಂದು.
ಅದು ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟೆ ನೋಡಿ ಗೈಸ್ ಒಂದೇ ದಿನದಲ್ಲಿ. ಸೊ ಇವತ್ತಿನ Driving ಲರ್ನಿಂಗ್ ಸೆಷನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀವಿ.
ಮುಗೀತು.
ನೆಕ್ಸ್ಟ್ ನಾಳೆ ಬಂದು ನೆಕ್ಸ್ಟು ಇನ್ನೊಂದು ಸ್ವಲ್ಪ ಹೇಳ್ಕೊಡ್ತೀನಿ.
ನಂಗೆ ಸೀಟಿಂದ ಇಳಿಯೋಕ್ಕೆ ಮನ್ಸು
ಬರಲ್ಲ ಬರಲ್ಲ, ಅದು ಹಂಗೆ ಫಸ್ಟ್ ಟೈಮ್ ಕಲ್ತಾಗ. ಸೊ ಅವಳಿಗೆ ಸೀಟಿಂದ ಇಳಿಯೋಕ್ಕೆ ಮನ್ಸು ಬರ್ತಿಲ್ವಂತೆ, ಹಂಗಂತ ನಾನು ಅವಳನ್ನು ಕೂರ್ಸ್ಕೊಂಡು ಇವಾಗ ಮನೆಗೆ ಹೋಗಲ್ಲ. ಸೊ ನಾಳೆ ಇನ್ನೊಂದು ವಾರ ಕಲ್ತಾದ್ಮೇಲೆ ನೀನೇ ಕರ್ಕೊ ಹೋಗುವಂತೆ, ಆಯಿತಾ?
ಇರ್ಲಿ ಬಾರಮ್ಮ, ಒಂದೇ ಒಂದು ಸರಿ ಕರ್ಕೊಂಡು
ಈಗ ಬೇಡ. ಸೊ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಆಲ್ಸೋ Bindu Gowda YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಕಾಮೆಂಟ್ ಮಾಡಿ.
Thank you so much for watching. Bye bye.
bye.